ಹಾಯ್, ಹಲೋ, ನಮಸ್ಕಾರ. Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ. ಇವತ್ತು ನಾನು ಒಂದು ಕಂಟೆಂಟ್ ಇಟ್ಕೊಂಡ್ಬಂದಿದ್ದೀನಿ. ಕಂಟೆಂಟ್ ಎಲ್ಲ ಹೆಚ್ಚಾಗಿ ಒಂದು ಕೆಲಸ ಮಾಡಕ್ಕೆ ಬಂದಿದ್ದೀನಿ. ಆ ಕೆಲಸ ಮಾಡ್ತಾ ನಿಮಗೆ ಅನುಕೂಲ ಆಗಲಿ, ಇವತ್ತು ರೈತರುಗಳಿಗೆ ಒಂದು ಒಳ್ಳೇದಾಗಲಿ ಅನ್ನೋಕ್ಕೋಸ್ಕರ ಇದೊಂದು ಒಳ್ಳೆ ಮುಖ್ಯವಾದದ್ದು. ತುಂಬ ಜನ ಇವತ್ತನ್ನ ನಾನು ನೋಡ್ತಾ ಇದ್ದೀನಿ, ತುಂಬ ಕಷ್ಟಪಡ್ತಾ ಇದ್ದಾರೆ. ಈ ಮಿಷಿನ್ ಇಟ್ಕೊಂಡಿದ್ದಾರೆ ಇವತ್ತು ಎಲ್ಲರೂ ನೋಡ್ತಾ ಇರ್ಬೋದು. ಈ ಮಿಷಿನ್ನು ಕೆಲವು ಸೇಫ್ಟಿಗಳು ಹಾಕೋದನ್ನೇ ಕೆಲಸ ಮಾಡ್ತಾ ಇರ್ತಾರೆ. ಯಾರೂ ಕೂಡ ಇವತ್ತು ಒಂದು ಕಣ್ಣು ಹೋದ್ರೂ ಕಾಲ್ಗೆ ಬಿದ್ರೂ ರಕ್ತಗಳು ಬರುತ್ತೆ, ತುಂಬ ರಕ್ತ ತುಂಬ ಏಟ್ ಬೀಳುತ್ತೆ, ನೋವು ತಡ್ಕೊಳಕ್ಕಾಗಲ್ಲ, ಅದು ಅಷ್ಟು ನೋವಿರ್ತದೆ. ಎಲ್ಲರೂ ಕೂಡ ಕೆಲಸ ಮಾಡ್ಬೇಕಾದ್ರೆ ಗ್ಲಾಸಸ್ ಯೂಸ್ ಮಾಡಬೇಕು, ಸೇಫ್ಟಿ ಇದು ಮೇಯ್ನು. ಕಣ್ಣಿಗೆ ಗ್ಲಾಸ್ ಇರಬೇಕು. ಮತ್ತು ಇದೊಂದು ಇದು ಬರುತ್ತೆ, ನಂದು ಹೋಗ್ಬಿಡೈತೆ, ಇದು ಸ್ವಲ್ಪ ಸೇಫ್ಟಿ ಮಾಡ್ಕೊಂಡಿದ್ದೀನಿ. ಇದೊಂದು ಹೆಲ್ಮೆಟ್ ಬರುತ್ತೆ, ಇದೊಂದು ಹಾಕಬೇಕು. ಕಾಲ್ಗೆ ಕಂಪಲ್ಸರಿ ಹೇಳ್ತೀವಿ ಶೂ ಹಾಕಬೇಕು ಸರ್. ಯಾವ ಒಂದು ಅರ್ಧ ಗಂಟೆ ಕೆಲಸ, 1 ಅವರ್ ಕೆಲಸ ಯಾಕೆ ಬೇಕು ಅಂತ ಹೋಗ್ಬಿಟ್ರೆ ನಿಮಗೆ ಕಾಲು ಮುಂದಕ್ಕೆ ಏನಾದ್ರು ಬಿದ್ದರೆ ಜೀವ ಹೋದಂಗೆ ಆಯ್ತದೆ, ಅಷ್ಟು ಏಟ್ ಬೀಳ್ತದೆ. ಆ ಥರ ಮಾಡಬೇಡಿ, ದಯವಿಟ್ಟು ಸೇಫ್ಟಿ ಯೂಸ್ ಮಾಡಿ. ಸೇಫ್ಟಿ ಯೂಸ್ ಮಾಡಿದ್ಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ. ಈ ಮಿಷಿನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸರ್, ಆ ಹುಲ್ಲು ತೋರಿಸಿ ಸರ್. ಆ ಹುಲ್ಲಿದೆಯಲ್ಲ, ಈ ಥರ ಹುಲ್ಲನ್ನ ಈ ಥರ ರೋಪ್ಗಳಲ್ಲಿ ಹೊಡಿಬಾರ್ದು ಯಾವುದೇ ಕಾರಣಕ್ಕೂ. ರೋಪಲ್ಲಿ ಹೊಡೆದಾಗ ಏನಾಯ್ತದೆ, ನಿಮಗೆ ಅಲ್ಲಿ ಕ್ಲಚ್ ಹೋಗುವಂಥ ಸಂದರ್ಭ ಬರ್ತದೆ. ಕ್ಲಚ್ಚು ಜಾಸ್ತಿ ಲೋಡ್ ತಗೋತದೆ. ಗಾಡಿ ಲೋಡ್ ತಗೊಂಡಾಗ ಏನಾಯ್ತದೆ, ಪೆಟ್ರೋಲ್ ಜಾಸ್ತಿ ಕುಡಿತದೆ, ಮತ್ತು ಇಂಜಿನ್ ಟೂ ಸ್ಟ್ರೋಕ್ ಇಂಜಿನ್ ಆಗಿರೋದ್ರಿಂದ ಹೀಟ್ ಬರುತ್ತೆ. ಇದರಿಂದ ನೀವೇನು ಮಾಡಬೇಕು, ಈ ಥರ ಬ್ಲೇಡ್ಗಳು ಬರುತ್ತೆ, ಈ ಬ್ಲೇಡ್ಗಳನ್ನ ಈ ಥರ ಹುಲ್ಗಳು ಕಟ್ ಮಾಡಕ್ಕೆ ಹಾಕಬೇಕು. ಈ ಥರ ದೊಡ್ಡ ಹುಲ್ಲುಗಳಿದ್ರೆ ಮಾತ್ರ ಈ ಥರ ಬ್ಲೇಡ್ ಯೂಸ್ ಮಾಡಬೇಕು. ಇದರಿಂದ ನಿಮ್ಗೆ ಏನು ಅನುಕೂಲ ಆಯ್ತದೆ ಅಂದರೆ ಬೇಗ ಕೆಲಸನೂ ಆಯ್ತದೆ, ಮತ್ತು ಟೈಮಿಂಗ್ಸ್ ಉಳಿತದೆ, ಪೆಟ್ರೋಲ್ ಉಳಿತದೆ, ಇಂಜಿನ್ ಹೀಟು ಆಗಲ್ಲ ಜಾಸ್ತಿ. ಇದನ್ನ ನೀವು ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಈ ಥರ ಬ್ಲೇಡ್ಗಳನ್ನ ಯೂಸ್ ಮಾಡಿಕೊಂಡು ಕೆಲಸ ಮಾಡಿ. ಕೆಲಸ ಮಾಡೋದ್ರಿಂದ ನಿಮ್ಗೂ ಅದು ಅನುಕೂಲ. ಮತ್ತು ಸೇಫ್ಟಿದು ನಿಮಗೆ ಹೇಳಿದ್ನಲ್ಲ ಸರ್, ಇದು ಇವರು ನಾನು ಚಂದ್ಗಾಲಿಂದ ಬಂದಿರೋದು. ಆ್ಯಕ್ಚುಲಿ ಚಂದ್ಗಾಲ್ ನಮ್ಮೂರು. ಇಲ್ಲಿ ನಮ್ಮ ಆನಂದ್ ಅವ್ರ ಜಮೀನಿಗೆ ಈ ಬ್ರಷ್ ಕಟರ್ ಅಂತ ಅವರು ಬಾಡಿಗೆ ಕರೆದಿದ್ದಾರೆ. ಇಲ್ಲಿ ಎರಡು ಕೆಲಸ ಆಗ್ತೈತೆ ನೋಡ್ಬೋದು. ನೀವೆಲ್ಲಿ ಹೋಗ್ತೀರಾ, ನೀವು ಅಲ್ಲಿ ಕೆಲಸನೂ ಮಾಡ್ಬೋದು, ಮತ್ತು ನಿಮ್ಮ ಅದ್ರ ಮಾಹಿತಿನೂ ಕೊಡ್ಬೋದು ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಎಲ್ಲ Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾಂಟೆಂಟ್ ನಾನು ಕೊಡ್ತಾ ಹೋಗ್ತೀನಿ. ಆ ಕಂಟೆಂಟು ಎಲ್ಲ ಯೂಸ್ ಆಗಿರಬೇಕು ಜನಗಳಿಗೆ, ಸತ್ಯದ ಸಂಗತಿಗಳು ಕೊಡ್ತಾ ಹೋಗ್ತೀನಿ. ಯಾವುದೂ ಕೂಡ ಅಲ್ಲಿ ಯಾರಿಗೂ ಇನ್ಫಾರ್ಮೇಷನ್ದು ಮಾಹಿತಿ ಕೊರತೆ ಆಗಬಾರ್ದು. ಈ ಮಿಷಿನ್ನು ಬಂದು ಆರ್ ಸ್ಟಿಚ್, ಇದು ಆರ್ ಸ್ಟಿಚ್ ಕಂಪ್ನಿಯವ್ರದ್ದು. ಆರ್ ಸ್ಟಿಚ್ ನಾನು ತಗೊಂಡಿದ್ದು. ಈಗ ಒಂದು ಸ್ವಲ್ಪ ಅದು ಒಳಗಡೆ ಈಗ ಈಮಾಸ್ ಹಾಕ್ಸ್ಕೊಂಡಿದ್ದೀನಿ. ಅದು ಕೆಟ್ಟದೆಲ್ಲ ಹೇಳಕ್ಕೆ ಹೋಗ್ಬಾರ್ದು, ಅದರಲ್ಲಿ ನಾವು ಒಂದು ಸ್ವಲ್ಪ ಅನ್ನ ತಿಂದಿದ್ದೀವಿ. ಬನ್ನಿ ಸರ್.
ಇದು ಭತ್ತದ ಗದ್ದೆ, ಚಲಿಕೆ ಭತ್ತ ಮಾಡಿದ್ದಾರೆ. ಈ ಚಲಿಕೆ ಭತ್ತದಲ್ಲಿ ಇಲ್ಲಿ ತೇವ್ರಿಲಿ ಹುಲ್ಲು ಹೊಡೆಯಕ್ಕೆ ಬಂದಿರೋದು ನಾನು. ಇದು ಹೆಂಗ್ ಮಾಡಿದ್ರು, ಚಲಿಕೆ ಭತ್ತ ಯಾವ ಥರ ಮಾಡಿದ್ರು, ಇದ್ರದ್ದು ಮಾಹಿತಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನಿಮಗೆ. ಅದ್ರದ್ದೇ ಕಂಪ್ಲೀಟು ಅವ್ರ ಬಾಯಲ್ಲೇ ಮಾತಾಡಿಸ್ತೀನಿ, ಅದನ್ನು ನೀವು ನೋಡ್ಬೋದು. ಇವಾಗ ಸೇಫ್ಟಿದು ನಾನು ಏನೇನು ಹಾಕ್ಕೊಳ್ತೀನಿ ಅನ್ನೋದನ್ನ ನಿಮಗೆ ಆನಂದ್ ಅವರು ವಿಡಿಯೋದಲ್ಲಿ ಮಾಡ್ತಾರೆ, ನಾನು ಹಾಕ್ಕೊಳ್ತೀನಿ, ನೋಡ್ಬೋದು ನೀವು.
ಮಧುವರೇ, ಮತ್ತೊಂದು, ನೀವು ಇಲ್ಲಿ ಬೇರೆ ಎಕ್ವಿಪ್ಮೆಂಟ್ಗಳು ಇಟ್ಕೊಂಡಿದ್ದೀರಾ, ಇದ್ರದ್ದು ಮಾಹಿತಿ ತಿಳಿಸ್ತೀರಾ ಸ್ವಲ್ಪ?
ಹಾಂ ಹಾಂ ಆಯಿತು ಸರಿ. ನೋಡಿ, ಈ ಬ್ಲೇಡ್ ಹಾಕೊಳ್ಳೋಕ್ಕೆ ಸಾಮಾನ್ಯವಾಗಿ ಕೆಲವರು ಒಂದು ತಪ್ಪು ಮಾಡ್ತಾರೆ, ಅದನ್ನು ಹೇಳ್ಬಿಡ್ತೀನಿ. ಅದು ನಾನು ಅದಕ್ಕೂ 100 ರೂಪಾಯಿ 120 ರೂಪಾಯಿ ತಗೋತಾರೆ, ಕೆಳಗಡೆ ಒಳಗಡೆ ಎತ್ಕೊಬಂದು ಮಾಡಿಸ್ಕೋತಾರೆ. ಈ ಬ್ಲೇಡ್ ಹಾಕೊಳ್ಬೇಕಾದ್ರೆ ಕಂಪಲ್ಸರಿ ನೋಡಿ, ಈ ಸ್ಪ್ಯಾನರ್ ಬರ್ತದೆ, ಇದನ್ನ ಇಟ್ಕೊಂಡಿರ್ತೀರ. ಇದು ಬರೀ ಮೀಡಿಯಮ್ ಅಷ್ಟೇ, ನಿಮಗೆ ನಾರ್ಮಲ್ ಟೈಟು ನಾರ್ಮಲ್ ಲೂಸ್ ಮಾಡೋಕ್ಕೆ ಅಷ್ಟೇ ಇದು. ಇದರಲ್ಲಿ ನೀವು ಏನೂ ಮಾಡೋಕ್ಕಾಗಲ್ಲ, ಅದನ್ನೇ ಹಾಕ್ಬಿಟ್ರು ಟೈಟ್ ಹೊಡೆದ್ಬಿಟ್ರೆ ಇದ್ರಲ್ಲಿ ಬಿಚ್ಚಕ್ಕಾಗಲ್ಲ, ಸೌದೋಗ್ಬಿಡುತ್ತೆ. ಸೊ ಎಲ್ಲರೂ ದಯವಿಟ್ಟು 18 19 ಸ್ಪ್ಯಾನರ್ ಯೂಸ್ ಮಾಡಿ, ರಿಂಗ್ ಸ್ಪ್ಯಾನರು. ಈ ಸ್ಪ್ಯಾನರು ತುಂಬ ಅನುಕೂಲ ಇದು ನಿಮಗೆ. ಇದು ಬಿಚ್ಚಕ್ಕೂ ಆಗಲಿ ಓಪನ್ ಮಾಡೋಕ್ಕೆ ಆಗಲಿ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಈಗ ನೋಡಿ, ಅದು ನಿಮ್ಮ ಕಣ್ಮುಂದೆನೇ ಹಾಕ್ಕೊಡ್ತೀನಿ.